Sira public ನ್ಯೂಸ್ಗೆ ಸ್ವಾಗತ. ತೊಗರುಗುಂಟೆ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಶಿರಾತಾಲೂಕಿನ ಹನುಮನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶುಕ್ರವಾರ ನಡೆದ ತೊಗರುಗುಂಟೆ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಉದ್ಘಾಟಿಸಿದ ಮೇಲ್ಕುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲಕ್ಷ್ಮಣ್, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ರಂಗನಾಥ್, ಉಪಾಧ್ಯಕ್ಷ ಭುವನೇಶ್ವರ, ಬಂದಕುಂಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಕರ್ನಾಟಕ ಪ್ರಾಥಮಿಕ ಶಾಲಾ ಪದವೀಧರ ಸಂಘದ ಅಧ್ಯಕ್ಷರಾದ ಕಲ್ಲಪ್ಪ ಹಾಗೂ ಕ್ಲಸ್ಟರ್ ಮಟ್ಟದ ಸಹ ಶಿಕ್ಷಕರು ಹಾಗೂ ಪ್ರಮುಖರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಬಂದಕುಂಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಕರ್ನಾಟಕ ಪ್ರಾಥಮಿಕ ಶಾಲಾ ಪದವೀಧರ ಸಂಘದ ಅಧ್ಯಕ್ಷರಾದ ಕಲ್ಲಪ್ಪ, ಪ್ರತಿಭಾ ಕಾರಂಜಿ ಎನ್ನುವ ಈ ಕಾರ್ಯಕ್ರಮ ಶಿಕ್ಷಣ ಇಲಾಖೆಯ ಒಂದು ಬಹುದೊಡ್ಡ ಕಾರ್ಯಕ್ರಮವಾಗಿದ್ದು, ಶಾಲಾ ಮಕ್ಕಳಲ್ಲಿನ ಪ್ರತಿಭೆ ಅನಾವರಣಕ್ಕೆ ಉತ್ತಮ ವೇದಿಕೆಯಾಗಿದೆ. ಶಿಕ್ಷಕರು ತಮ್ಮ ತಮ್ಮ ಶಾಲೆಯ ಮಕ್ಕಳಲ್ಲಿನ ಪ್ರತಿಭೆಯನ್ನ ಗುರುತಿಸಿ ಮಕ್ಕಳನ್ನ ಪ್ರೋತ್ಸಾಹಿಸಿ ಇಂತಹ ಕಾರ್ಯಕ್ರಮಗಳಿಗೆ ಭಾಗವಹಿಸುವಂತೆ ಉತ್ತೇಜನ ನೀಡುವುದು ಶಿಕ್ಷಕರ ಕರ್ತವ್ಯ. ಪ್ರತಿಭಾ ಕಾರಂಜಿಯಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಪ್ರತಿಭಾವಂತ ಮಕ್ಕಳ ಕಲೆ, ಬುದ್ಧಿವಂತಿಕೆ ಹಾಗೂ ಇಚ್ಛಾಶಕ್ತಿಯನ್ನ ಗಮನಿಸಿ ತೀರ್ಪುಗಾರರು ತೀರ್ಪನ್ನ ನೀಡಿ ತಾಲೂಕು ಮಟ್ಟಕ್ಕೆ ಕಳುಹಿಸುವುದು ಆದ್ಯ ಕರ್ತವ್ಯ ಎಂದು ತಿಳಿಸಿದರು. ತೊಗರುಗುಂಟೆ ಸಿಆರ್ಪಿ ರಮೇಶ್ ಹೆಚ್ ಮಾತನಾಡಿ, ವರ್ಷ ಪೂರ್ತಿ ಮಕ್ಕಳು ಆಟ ಪಾಠ ಪ್ರವಚನಗಳಲ್ಲೇ ತಮ್ಮ ದಿನಗಳನ್ನು ಕಳೆಯುವುದೇ ಹೆಚ್ಚು. ಇದನ್ನೆಲ್ಲ ಗಮನಿಸಿದ ಶಿಕ್ಷಣ ಇಲಾಖೆ ಮಕ್ಕಳಲ್ಲಿನ ಉತ್ತಮ ಪ್ರತಿಭೆಯನ್ನ ಗುರುತಿಸಿ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಈ ವಿನೂತನ ಕಾರ್ಯಕ್ರಮವಾದ ಪ್ರತಿಭಾ ಕಾರಂಜಿಯನ್ನ ಹೊರತಂದಿದ್ದು, ಮಕ್ಕಳಲ್ಲಿನ ಪ್ರತಿಭೆ ಅನಾವರಣಕ್ಕೆ ಉತ್ತಮ ವೇದಿಕೆಯಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಜ್ಯೋತಿ ನರಸಿಂಹಮೂರ್ತಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಹನುಮಂತರಾಜು, ಉಪಾಧ್ಯಕ್ಷ ಕಲ್ಲಪ್ಪ, ಕಾರ್ಯದರ್ಶಿ ಗೀತಾ, ತೊಗರುಗುಂಟೆ ಸಿಆರ್ಪಿ ರಮೇಶ್ ಹೆಚ್, ಕೊಟ್ಟ ಕ್ಲಸ್ಟರ್ ಸಿಆರ್ಪಿ ನಾರಾಯಣ ನಾಯಕ್, ಸಂಘಟನಾ ಕಾರ್ಯದರ್ಶಿ ಮಂಜಮ್ಮ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿರ್ದೇಶಕರಾದ ದೇವರಾಜು, ಖಜಾನ್ಸಿ ಹಾಗೂ ಹನುಮನಹಳ್ಳಿ ಜಿಎಚ್ಪಿಎಸ್ ಶಾಲೆಯ ಮುಖ್ಯೋಪಾಧ್ಯಾಯರು ನರಸಿಂಹರಾಜು, ರಾಮಹನುಮಯ್ಯ, ಸಹಶಿಕ್ಷಕರು ಶ್ರೀರಂಗನಾರಾಯಣಪ್ಪ ಹಾಗೂ ಶಾಲೆಯ ಹಳೆ ವಿದ್ಯಾರ್ಥಿಗಳು, ಶಾಲಾ ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಹಾಗೂ ಸದಸ್ಯರು, ಹಲವಾರು ಶಾಲೆಗಳ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಸೇರಿದಂತೆ ಹಲವಾರು ಮುಖಂಡರು ಈ ಸಮಯದಲ್ಲಿ ಉಪಸ್ಥಿತರಿದ್ದರು.
ತೊಗರುಗುಂಟೆ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯನ್ನು ಈ ದಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹನುಮನಹಳ್ಳಿ ಶಾಲೆಯಲ್ಲಿ ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ವಿವಿಧ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ತೀರ್ಪುಗಾರ ಶಿಕ್ಷಕರೇ ಹಾಗೂ ಈಗಾಗಲೇ 15 ದಿನಗಳಿಂದಲೂ ಎಲ್ಲ ಮಕ್ಕಳಿಗೆ ತಾವು ಕಲ್ತಿರ್ತಕ್ಕಂಥ ವಿದ್ಯೆಯನ್ನ ಉಣಬಡಿಸಿರ್ತಕ್ಕಂಥ ನಮ್ಮ ತೊಗರುಂಟೆ ಕ್ಲಸ್ಟರ್ನ ಎಲ್ಲ ಶಿಕ್ಷಕ ಬಂಧು ಭಗಿನಿಯರೇ, ಹನುಮನಹಳ್ಳಿ ಶಾಲೆಯ ಗ್ರಾಮಸ್ಥರೇ, ಪ್ರೀತಿಯ ಪುಟಾಣಿಗಳೇ, 1, 2ನೇ ಸಾಲಿನಿಂದ ಸರ್ವ ಶಿಕ್ಷಣ ಕಾರ್ಯಕ್ರಮದ ಅಡಿಯಲ್ಲಿ ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿ, ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ, ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ, ರಾಜ್ಯ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನ ಸರ್ಕಾರ ಆಯೋಜನೆ ಮಾಡಿದೆ. ಹೆಸರೇ ಸೂಚಿಸುವಂತೆ ಮಕ್ಕಳಲ್ಲಿ ಹುದುಗಿರುವ ಪ್ರತಿಭೆಯನ್ನ ಕಾರಂಜಿಯ ರೂಪದಲ್ಲಿ ಹೊರಹೊಮ್ಮಿಸುವ ಕಾರ್ಯಕ್ರಮವೇ ಪ್ರತಿಭಾ ಕಾರಂಜಿ. ಈಗ ಎಲ್ಲರೂ ಮಕ್ಕಳು ಸಹ ತುಂಬಾ ಉತ್ಸುಕರಾಗಿ ವೇಷಭೂಷಣಗಳನ್ನು ಧರಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರ ಪ್ರತಿಭೆಗೆ ಫಲ ಸಿಗಬೇಕು ಅಂದ್ರೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ತೀರ್ಪುಗಾರರು, ಅದು ಯಾವ ಶಾಲೆ ಮಗುನೇ ಆಗಲಿ, ಯಾರು ಚೆನ್ನಾಗಿ ಸ್ಪರ್ಧೆ ಮಾಡ್ತಾರೆ, ಅವನ ಅಲ್ಲಿ ಉದಿರ್ತಕ್ಕಂಥ ಹಾವಭಾವವನ್ನ ಯಾರು ಹೊರಹೊಮ್ಮಿಸ್ತಾರೆ, ಆ ಮಗುವನ್ನ ನಾವು ತಾಲೂಕ್ ಮಟ್ಟಕ್ಕೆ ಆಯ್ಕೆ ಮಾಡಿ ಕಳಿಸಿದ್ರೆ ನಮ್ಮ ತೊಗರುಗುಂಟೆ ಕ್ಲಸ್ಟರು ತಾಲೂಕ್ ಮಟ್ಟದಲ್ಲಿ ಆಯ್ಕೆ ಆಗುತ್ತೆ. ಇದು ನಮ್ಮ ಸ್ಕೂಲ್ ಮಗು, ಇವ್ನಿಗೆ 10ಕ್ಕೆ 9 ಕೊಟ್ಬಿಡೋಣ, ಬೇರೆ ಸ್ಕೂಲ್ ಮಗು ಇದಕ್ಕೆ 3 ಕೊಡೋಣ ಅಂದ್ರೆ ನಾವೇ ಇಲ್ಲೇ ಬೆಳೆಯ ಮಗುವನ್ನ ಇಲ್ಲೇ ಚಿವುಟ್ದಂಗೆ ಆಗ್ಬಿಡುತ್ತೆ. ಎಲ್ಲಾರು ಸರ್ಕಾರಿ ಶಾಲೆ, ಸರ್ ಎಂ ವಿಶ್ವೇಶ್ವರಯ್ಯ ಸರ್ಕಾರಿ ಶಾಲೆ ಓದ್ದನು, ಅಬ್ದುಲ್ ಕಲಾಂ ಸರ್ಕಾರಿ ಶಾಲೆಯಲ್ಲಿ ಓದ್ದನು, ಎಲ್ಲ ಕುವೆಂಪು ಸರ್ಕಾರಿ ಶಾಲೆಯಲ್ಲಿ ಓದೋರು, ಎಲ್ಲರೂ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು. ಮತ್ತೆ ಇಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗುತ್ತೆ. ನಮ್ಮದೇ ಆದ ಒಳ್ಳೆಯ, ಈಗ CET ಪರೀಕ್ಷೆ ಮಾಡ್ತಾರೆ, ಟೆಟ್ ಪರೀಕ್ಷೆ ಮಾಡ್ತಾರೆ. ಆ ಪರೀಕ್ಷೆನಲ್ಲಿ ಹೆಚ್ಚು ಅಂಕಗಳು ಗಳಿಸಿದವನು ಶಿಕ್ಷಕನಾಗ್ತಾನೆ. ಆದ್ರೆ ಕಾನ್ವೆಂಟ್ ನಲ್ಲಿ ಫೇಲ್ ಆದವರು ಕೆಲಸ ಸಿಗದವರು ಕಾನ್ವೆಂಟ್ ಅಲ್ಲಿ ಇರ್ತಾರೆ. ಆದ್ರೂ ನಮ್ಗೆಲ್ಲ ಏನಂದ್ರೆ ಕಾನ್ವೆಂಟಿಗೆ ಕಳಿಸಿದ್ರೆ ಟೈ ಹಾಕೊಂಡು ಬೆಲ್ಟ್ ಹಾಕೊಂಡು ನಮ್ಮ ಹುಡುಗ ಚೆನ್ನಾಗಿ ಹೋಗ್ತಾನೆ ಅಂತ. ಅದಕ್ಕಿಂತ ಚೆನ್ನಾಗಿ ಇಲ್ಲಿಗೂ ಕಳಿಸಿದ್ರೆ ಅದಕ್ಕಿಂತ ಚೆನ್ನಾಗಿ ನಾವು ಕಲಿಸ್ತೀವಿ.
2024 ಮತ್ತು 25ನೇ ಸಾಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ, ಮೊದಲಿಗೆ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಹನುಮನಹಳ್ಳಿ ಶಾಲೆಯ ಎಲ್ಲ ಸಿಬ್ಬಂದಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮ್ಮ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ನರಸಿಂಹರಾಜ್ ಸರ್ ಮತ್ತೆ ರಾಮನ್ಮಯ್ಯ ಸರ್, ಹಾಗೆ ನಮ್ಮ ಶ್ರೀರಂಗಪ್ಪ ಸರ್ ಮತ್ತೆ ಎಲ್ಲ ಇಡೀ ಸಿಬ್ಬಂದಿನ, ಅಡಿಗೆ ಸಿಬ್ಬಂದಿ ತುಂಬಾ ಇಲ್ಲಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ನಿರ್ವಹಿಸಿದ್ದಾರೆ. ಅದ್ರ ಜೊತೆಗೆ ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು ಅಂತಂದ್ರೆ ಸಮುದಾಯದ ಸಹಭಾಗಿತ್ವ ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥದ್ದು. ಎಷ್ಟೋ ಶಾಲೆಗಳಲ್ಲಿ ನಾವು ನೋಡ್ತಾ ಇದ್ದಾಗ ನಾವು ಯಾವ್ದಾದ್ರು ಸಭೆಗಳಲ್ಲಿ ಕರೆದ್ರು ಕೂಡ ನನ್ನ ಸಭೆಗಳಲ್ಲಿ ಭಾಗವಹಿಸೋದೇ ಕಮ್ಮಿ ನಮ್ಮ SDMC committee. ಆದ್ರೆ ನಮ್ಮ ರಂಗನಾಥ್ ಸರ್ ಅಧ್ಯಕ್ಷರು ಹಾಗೆ ಎಲ್ಲ 2-3 ದಿನದಿಂದ ನನ್ನ ತುಂಬಾ ಇಲ್ಲಿ ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥೆಯನ್ನ ನಿರ್ವಹಿಸಿದ್ದಾರೆ. ಅವರೆಲ್ಲರಿಂದ ಈ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬಂದಿದೆ. ಹಾಗೂ ಎಲ್ಲ ಸಮಸ್ತ ಅನುಸರಿಸುತ್ತಾ ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ ತೀರ್ಪುಗಾರರಿಗೂ, ತೀರ್ಪುಗಾರರಲ್ಲಿ ಒಂದು ಮನವಿ ಅಂತಂದ್ರೆ ಎಲ್ಲ ಸನ್ಮಿತ್ರರು ಗುರು ಹಿರಿಯರು ಬಂದಿದ್ರ, ಆ ಮಕ್ಕಳಲ್ಲಿ ಏನು ಸೂಕ್ತವಾಗಿರ್ತಕ್ಕಂಥ ಪ್ರತಿಭೆಯನ್ನ ಇವತ್ತು ಹೊರತರ್ತಕ್ಕಂಥ ಕೆಲಸ ನೀವು ಮಾಡ್ತೀರಾ ಅಂತ ನಾನಾದ್ರೂ ಹೇಳ್ತಾ, ಯಾವುದೇ ವಿಷಯದಲ್ಲಿ ನಾವು ರಾಜಿ ಆಗದಿದ್ರು ಕೂಡ ಈ ವಿಷಯದಲ್ಲಿ ನಾವು ರಾಜಿ ಆಗೋದಕ್ಕೆ ಹೋಗ್ಲೇಬಾರ್ದು. ಯಾವ್ಯಾವ ಪ್ರತಿಭೆ ಇದೆಯೋ ಅದಕ್ಕೆ ನಾವೆಲ್ಲರೂ ಕೂಡ ನಮ್ಮ ಮಕ್ಕಳಂತೆ ಭಾವಿಸಿ ನಾನಾದ್ರೂ ಕೂಡ ನಾನು ಭಾವಿಸ್ತಾ ಇದ್ದೀನಿ. ಯಾರಲ್ಲಿ ಪ್ರತಿಭೆ ಇದೆಯೋ ಅವರನ್ನ ತಾಲೂಕು ಹಂತದ ಮಟ್ಟಕ್ಕೆ ತಾವೆಲ್ಲರೂ ಕೂಡ ಕರೆದೊಯ್ತಕ್ಕಂಥ ಕೆಲಸ ಮಾಡ್ತೀರಾ ಅಂತ ಹೇಳ್ತಾ, ಅದ್ರ ಜೊತೆಗೆ ಎಲ್ಲ ನನ್ನ ಆತ್ಮೀಯ, ನನ್ನ ಗೌರವಾನ್ವಿತ ನನ್ನ ಮುಖ್ಯ ಶಿಕ್ಷಕರು, ನನ್ನ ಕ್ಲಸ್ಟರ್ನ ಎಲ್ಲ ಮುಖ್ಯ ಶಿಕ್ಷಕರು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ ತಾವೆಲ್ಲರೂ ಕೂಡ ಕಾರಣೀಭೂತರಾಗಿದ್ದೀರಾ. ಎಲ್ಲ ಮುಖ್ಯ ಶಿಕ್ಷಕರಿಗೂ ಹಾಗೂ ನನ್ನ ಕ್ಲಸ್ಟರ್ನ ಎಲ್ಲ ಸಹ ಶಿಕ್ಷಕರಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಇಡೀ ಕಾರ್ಯಕ್ರಮದ ಕೇಂದ್ರ ಬಿಂದು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪುಟಾಣಿಗಳು, ನನ್ನ ಕ್ಲಸ್ಟರ್ನ ಎಲ್ಲ ಪುಟಾಣಿಗಳು ಕೂಡ ವಂದಿಸುತ್ತಾ, ಹೆಚ್ಚಿನ ಸಮಯ ಇಲ್ದಿರ್ತಕ್ಕಂಥದ್ರಿಂದ.
ಎಲ್ಲ ಶಿಕ್ಷಕರೊಂದಕ್ಕೂ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಒಂದು pratibhakaranji ಉದ್ದೇಶ ಏನು ಅಂತಂದ್ರೆ ಮಕ್ಕಳಲ್ಲಿರುವಂತಹ ಒಂದು ಸುಪ್ತ ಪ್ರತಿಭೆಯನ್ನ ಹೊರಹೊಮ್ಮಿಸುವಂತಹ ಒಂದು ವೇದಿಕೆ ಇದು. ಮಕ್ಕಳಲ್ಲಿರುವ ಪುರಸ್ಕಾರವನ್ನು ನೀಡುವಂತದ್ದು ಇಲಾಖೆ ಕೆಲಸ ಆಗಿದೆ. ಯಾಕೆಂತಂದ್ರೆ ಇವತ್ತು ಪ್ರತಿಭೆ ಮಕ್ಕಳದು ಪುರಸ್ಕಾರ ಇಲಾಖೆದು. ಅದಕ್ಕೋಸ್ಕರ ಇವತ್ತು ಪ್ರತಿಭೆ ಇಲ್ಲಿ ಏಕಾಏಕಿ ಬಂದು ಮಕ್ಕಳು ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡೋಕ್ಕಾಗಲ್ಲ. ನಮ್ಮ ಶಿಕ್ಷಕರು ಬಹಳ ದಿನಗಳಿಂದ ಅವರಿಗೆಲ್ಲರಿಗೂ ಸಹ ತಾಲೀಮನ್ನು ನಡೆಸಿ ಇವತ್ತು ತಮ್ಮ ಮಕ್ಕಳ ಪ್ರತಿಭೆಯನ್ನ ಪ್ರದರ್ಶನ ಮಾಡಕ್ಕೆ ಈ ಒಂದು ವೇದಿಕೆಗೆ ಕರ್ಕೊಂಡು ಬಂದಿದ್ದಾರೆ. ಈ ವೇದಿಕೆ ಕರ್ಕೊಂಡು ಬಂದ ಸಂದರ್ಭದಲ್ಲಿ ಗೆಲುವು, ಸೋಲು, ಬಹುಮಾನ ಪಡೆಯೋದು ಇವೆಲ್ಲ ಸಹಜ. ಪ್ರಥಮ ಬಂದ ತಕ್ಷಣ ಹಿಗ್ಗೋದು, ಸೋತ ತಕ್ಷಣ ಕುಗ್ಗೋದು ಇವೆಲ್ಲ ಮಾಡಬಾರ್ದು. ಮುಂದಿನ ದಿನಗಳಲ್ಲಿ ನಾನು ಆ ಒಂದು ಪ್ರಥಮ ಸ್ಥಾನವನ್ನ ಪಡೆದೇ ಪಡಿತೀನಿ ಅನ್ನುವಂತಹ ಒಂದು ಹುಮ್ಮಸ್ಸನ್ನ ಇಟ್ಕೊಂಡು ಮಗು ಯಾವುದೇ ರೀತಿ ಕುಗ್ಗದಂತೆ ಶಿಕ್ಷಕರು ಪ್ರೋತ್ಸಾಹವನ್ನ ನೀಡಬೇಕು ಅಂತ ಹೇಳ್ತಾ, ಮತ್ತೆ ಇವತ್ತು ನಾವು ನಮ್ಮ ಕೆಲವು ಮಕ್ಕಳ ಪ್ರತಿಭೆಗಳನ್ನೆಲ್ಲ ನಾವು ಟಿವಿ ಮಾಧ್ಯಮಗಳೆಲ್ಲ ನೋಡ್ತಾ ಇರ್ತೀವಿ, ಬೇರೆ ಬೇರೆ ಮಕ್ಕಳವೆಲ್ಲನ. ಇವತ್ತು ನಮ್ಮ ಮಕ್ಕಳ ಪ್ರತಿಭೆಯನ್ನ ನಾವೇ ನೋಡುವಂತಹ ಒಂದು ಅವಕಾಶ ಈ ಊರಿನ ಪೋಷಕರಿಗೆ ಸಿಕ್ಕಿರುತ್ತೆ. ಅದಕ್ಕಿಂತ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಪೋಷಕರು ಬಂದು ತಮ್ಮ ಮಕ್ಕಳ ಪ್ರತಿಭೆಯನ್ನ ನೋಡಿ ಪ್ರೋತ್ಸಾಹವನ್ನ ನೀಡಿ ಮುಂದಿನ ಹಂತಕ್ಕೆ ತಾಲ್ಲೂಕ್ ಮತ್ತು ಜಿಲ್ಲಾ, ರಾಜ್ಯ ಹಂತಕ್ಕೆ ಉತ್ತಮವಾದಂತಹ ಪ್ರತಿಭೆಗಳನ್ನ ನಮ್ಮ ಶಿಕ್ಷಕರು ಯಾವುದೇ ತಾರತಮ್ಯ ಮಾಡದೆ ಆರಿಸಿ ಕಳಿಸಿ ಅಂತ ಹೇಳ್ಬಿಟ್ಟು ಹಾರೈಸ್ತಾ ನನಗೆ ಮಾತನಾಡ.
ಒಂದು ಕಾರ್ಯಕ್ರಮವನ್ನ ಈ ನಮ್ಮ ಗ್ರಾಮದಲ್ಲಿ ನಡೆಸ್ತಾ ಇರೋದು ತುಂಬಾ ಸಂತೋಷದ ವಿಚಾರ. ಯಾವುದೇ ಕಾರ್ಯಕ್ರಮ ಹನುಮನಹಳ್ಳಿಯಲ್ಲಿ ನಡೆಸಿದ್ರೆ ಖಂಡಿತ ನಮ್ಮ ಗ್ರಾಮದ ಊರಿನ ಎಲ್ಲ ಯುವಕರು ಸಂಪೂರ್ಣವಾದ ಸಹಕಾರ ಮತ್ತು ಸಹಾಯವನ್ನು ನೀಡೋದ್ರ ಮುಖಾಂತರ ಇವತ್ತು ದಿನ ಕಾರ್ಯಕ್ರಮ ಮುಗಿಯುವವರೆಗೂ ಕೂಡ ಎಲ್ಲ ಯುವಕರು ಇಲ್ಲಿ ಶಾಲೆ ಹತ್ರ ಇದ್ದು ತುಂಬಾ ಅಚ್ಚುಕಟ್ಟಾಗಿ ಎಲ್ಲಾ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಅವರಿಗೆ ಮೊದಲನೇದಾಗಿ ನಮ್ಮೂರಿನ ಯುವಕರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ತಲುಪಿಸ್ತೇನೆ. ಹಾಗೇನೆ ಈ ಪ್ರತಿಭಾ ಕಾರಂಜಿ ಅಂದ್ರೆ ಹಳ್ಳಿನಲ್ಲಿರ್ತಕ್ಕಂಥ ಆಟೋ ಆಟೋ ಆಟೋಟಗಳಿದ್ವು, ಅವೆಲ್ಲ ಈಗಾಗಲೇ ಮರ್ತೋಗುವಂತ ಸನ್ನಿವೇಶಗಳು ಬಂದಿದ್ದಾವೆ. ಮೊದಲು ಚಿನ್ನಿದಾಂಡು, ಬೊಗರಿ, ಗೋಲಿ ಆಟ, ಹಲವಾರು ಕಾರ್ಯಕ್ರಮ. ಆಮೇಲೆ ನಮ್ಮ ಹಳ್ಳಿಯ ಸೊಗಡು ಏನು ಬುಡುಬುಡಿಕೆ ಇರ್ಬೋದು, ಈ ಒಂದು ಪೌರಾಣಿಕ ಇತಿಹಾಸ ಇರ್ತಕ್ಕಂಥ ಕಲೆಗಳಿರ್ಬೋದು, ಇವೆಲ್ಲ ಕ್ರಮೇಣ ನಶಿಸಿ ಹೋಗ್ತಾ ಇದ್ದಾವೆ. ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ಇದೊಂದು ಪ್ರತಿಭಾ ಕಾರಂಜಿ ಅಂತ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಈ ಹಳ್ಳಿಯ ಸೊಗಡಿನ ಪ್ರತಿಭೆಗಳನ್ನ ಮುಂದೆ ಅನಾವರಣಗೊಳಿಸೋದಕ್ಕೆ ಒಂದು ಸಹಕಾರ ಆಗುತ್ತೆ. ಇದು ಅಳಿಸಿ ಹೋಗಬಾರ್ದು, ಇದು ಕೊನೆಯವರೆಗೂ ಉಳಿಬೇಕು. ನಮ್ಮ ಹಳ್ಳಿ ಜೀವನ ಮತ್ತು ಹಳ್ಳಿ ಶಾಲೆ ಉತ್ತಮವಾಗಿ ಬೆಳವಣಿಗೆ ಆಗ್ಬೇಕಾದ್ರೆ ನಮ್ಮ ಹಳ್ಳಿಯ ಸೊಗಡು ಅದು ಯಾವತ್ತೂ ಇರಬೇಕು ಅನ್ನೋ ಒಂದು ಕಾರಣದಿಂದಲೇ ಏನೋ ಈ ಪ್ರತಿಭಾ ಕಾರಂಜಿಯನ್ನ ಆಯೋಜನೆ ಮಾಡಿದರೆ ಅವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ.
ಕಾರ್ಯಕ್ರಮದ ವತಿಯಿಂದ ಹನುಮನಹಳ್ಳಿ ಶಾಲೆಯಲ್ಲಿ ಈ ಒಂದು ಕ್ಲಸ್ಟರ್ ಅನ್ನು ಏರ್ಪಡಿಸಲಾಗಿದೆ. ಈ ಒಂದು ಕ್ಲಸ್ಟರ್ಗೆ ಈ ಶಾಲೆಯ SDMC ಅಧ್ಯಕ್ಷರು, ನಮ್ಮ ಆತ್ಮೀಯ ಸಹೋದರ ಸಮಾನರಾದ HP ರಂಗನಾಥ್ರವರು ಈ ಸಮಾರಂಭದ ಕೇಂದ್ರ ಬಿಂದುಗಳಾಗಿರ್ತಾರೆ. ಹಾಗೂ ನಮ್ಮ ಶಾಲೆಯ 400 ಶಿಕ್ಷಕರು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ವಾರದಿಂದಲೇ ಕರೆಸಿ ನಮ್ಮ ಶಾಲೆಯಲ್ಲಿ ಕ್ಲಸ್ಟರ್ ಕಾರ್ಯಕ್ರಮವನ್ನು ಹನುಮನಹಳ್ಳಿ ಶಾಲೆಯಲ್ಲಿ ನಡೆಸ್ಕೊಡ್ಬೇಕು ಅಂತ ಎಲ್ಲ ಅಪೇಕ್ಷೆ ನಮಗೆಲ್ಲ ಬೇಕು ಅಂತ ಕೇಳ್ಕೊಂಡಾಗ, ಆಯ್ತು ಸರ್ ನೀವು ಮಾಡ್ರಿ, ನೀವು ಇದು ಇಷ್ಟೊಂದು ಒಳ್ಳೆ ಕೆಲಸ ಮಾಡ್ತಿದ್ದೀರಿ ಅಂದಾಗ ನಮಗೂ ಇದೊಂದು ಇಂಥದ್ದೊಂದು ಪುಣ್ಯದ ಕೆಲಸ. ಈಗ ನಮ್ಮ ಮಕ್ಕಳು ಎಲ್ಲ ಮಕ್ಕಳು ಈಗ ಹೋಗಿ ಎಲ್ಲ ಕ್ಲಸ್ಟರ್ ಅಲ್ಲಿ ಭಾಗವಹಿಸಕ್ಕಾಗಲ್ಲ. ಈಗ ನಮ್ಮ ಮಕ್ಕಳು ಕಣ್ತುಂಬ್ಕೊಳ್ತಾರೆ, ನಮ್ಮೂರಿನ ಗ್ರಾಮಸ್ಥರು ಕಣ್ತುಂಬ್ಕೊಳ್ತಾರೆ. ಹಾಗೂ ಈ ಒಂದು ಕ್ಲಸ್ಟರ್ಗೆ ವಿಶೇಷವಾದ ಕೇಂದ್ರ ಬಿಂದು ನಮ್ಮ ಪುಟಾಣಿ ಮಕ್ಕಳು. ಅವರಲ್ಲಿ ಕಲೆ ಇರೋದನ್ನ ವ್ಯಕ್ತಪಡಿಸದೆ ಇದೊಂದು ಪ್ರತಿಭಾ ಕಾರಂಜಿಯ ಶುಭ ದಿನ.
ಈ ಒಂದು ಶುಭ ದಿನಕ್ಕೆ ಖಾಸಗಿ ಶಾಲೆಗೆ ಹೋದ್ರೆ ಈ ಒಂದು ಕ್ಲಸ್ಟರ್ ಆಗ್ಲಿ, ಈ ತರ ಒಂದು ಕಾರ್ಯಕ್ರಮ ಆಗ್ಲಿ ಏನು ನೋಡಕ್ಕಾಗಲ್ಲ. ಇವತ್ತು ಖಾಸಗಿ ಶಾಲೆ ಹತ್ರ ಪೋಷಕರು ಹೋಗ್ಬೇಕಂದ್ರೆ ಅವ್ರು ಫೋನ್ ಮಾಡಿ ಸಾಕು ಹೋಗ್ತಾರೆ. ಯಾಕೆ ಹೋಗ್ತಾರೆ ಅಂದ್ರೆ ಖಾಸಗಿ ಶಾಲೆಗೆ ದುಡ್ಡು ಕಟ್ಟಿರ್ತಾರೆ, ದುಡ್ಡಿಂದ ಹೋಗ್ತಾರೆ. ಇಲ್ಲಿ ನಾವು ದುಡ್ಡು ಕಟ್ಟಿರಲ್ಲ, ಮೇಷ್ಟ್ರು ಹತ್ರ ಏನ್ ಬಿಡ ಬರೋದು ಅವರೇ ಮಾಡ್ತಾರೆ ಮೇಷ್ಟ್ರು. ನಾವು ಕಳ್ಸಕ್ ಪುಸ್ಕಟ್ಟೆ ಅಲ್ಲ ಸ್ಕೂಲ್ಗೆ, ಖಾಸಗಿ ಶಾಲೆಗೆ ದುಡ್ಡು ಕಟ್ಟಿ ಕಳಿಸ್ತೀವಿ, ಲಕ್ಷ ಲಕ್ಷ ಡೊನೇಷನ್ ಕಟ್ತೀವಿ. ನಮ್ಮ ಮಗು ಸರ್ಕಾರಿ ಶಾಲೆಯಲ್ಲಿ, ಖಾಸಗಿ ಶಾಲೆಯಲ್ಲಿ ಹೋಗಿ ABCD ಕಲ್ತು ಅಪ್ಪಾಜಿ mummy A for apple B for ball ಅಂದ್ರೆ ಸಾಕು, ಏ ನಮ್ಮ ಮಗು ತುಂಬಾ ಫಾಸ್ಟ್ ಇದೆ, ಕಾನ್ವೆಂಟಿಗೆ ಕಳ್ಸಿದ ನಮ್ಮ ಮಕ್ಕಳು ಎಲ್ಲರಿಗಿನ್ನ ಹೋಲಿಸಿದೆ, ಗೌರ್ಮೆಂಟ್ ಸ್ಕೂಲ್ ಮಕ್ಳಿಗೆ ಹೋಲಿಸಿದೆ, ನಮ್ಮ ಮಕ್ಳೇ ಸೂಪರ್. ಹಂಗಾಗಿ ನೋಡಿ, ನಮ್ಮೂರಲ್ಲಿ ಶಾಲೆ ವಾತಾವರಣ ಚೆನ್ನಾಗಿದೆ, ಶಾಲೆ ಶಿಕ್ಷಕರು ಚೆನ್ನಾಗಿದ್ದಾರೆ, ಎಲ್ಲ ಚೆನ್ನಾಗಿದ್ದರು 4ರಿಂದ 5 ಸ್ಕೂಲ್ ವ್ಯಾನ್ಗಳು ಬೇರೆ ವ್ಯಾನ್ಗಳು ಬರ್ತಿದ್ದಾವೆ. ಕಾರಣ ಏನ್ ಗೊತ್ತಾ? ಇಲ್ಲಿ ಶಾಲೆ ಶಿಕ್ಷಕರ ಕೊರತೆ ಅಲ್ಲ, ಪೋಷಕರ ಕೊರತೆ, ತಿಳುವಳಿಕೆಯ ಕೊರತೆ ಅಷ್ಟೇ. ಇದು ಯಾವುದೇ ಶಿಕ್ಷಕರು ಪಾಠ ಮಾಡದೆ ಈ ರೀತಿ ಇರೋದು ಆ ತರ ಇದು ನಮ್ ಗಮನಕ್ಕೆ ತಂದಿದ್ದಾರೆ. ಕೆಲವೊಂದ್ಸರಿ ನಾವು ಅವ್ರ ಹತ್ರ ಚರ್ಚೆನೂ ಮಾಡಿದೀವಿ, ಈ ತರ ಗ್ರಾಮಸ್ಥರು ನಿಮ್ಮ ಹತ್ರ ಹೇಳ್ತಿದ್ದಾರೆ, ನಿಮ್ಮ ಬಗ್ಗೆ ಕಂಪ್ಲೇಂಟ್ ಮಾಡ್ತಿದ್ದಾರೆ ಅಂತ. ಅಲ್ಲಿ ಪ್ರತಿ ವಾರಕ್ಕೊಂದ್ಸರಿ ಆದ್ರೂ ಬರ್ತೀನಿ ನಾನು, ಪ್ರತಿ 7 ದಿನಕ್ಕೆ ಒಂದು ಸರಿ ಆದ್ರೂ ಶಾಲೆ ಹತ್ರ ಬರ್ತೀನಿ. ನನಗೆ ಗ್ರಾಮ ಪಂಚಾಯತ್ ಸದಸ್ಯ, ನನಗೇನು ಇಲ್ಲಿ ಕೆಲಸ ಇಲ್ಲ, ಆದ್ರೂ ಬರ್ಬೇಕು. ಯಾಕೆ ಗೊತ್ತಾ? ಫಸ್ಟ್ ಶಾಲೆ. ಇವತ್ತು ನನಗೆ ಒಂದು ಬೇಸ್ ಮಾಡೋ ಫಸ್ಟ್ ಶಾಲೆ. ಒಂದ್ ಮಾತು ಹೇಳಿದ್ರು, ಈಗ ಬಂದ್ಕುಡೆ ನಮಗೆ ಸಪೋರ್ಟ್ ಇಲ್ಲ ಅಂತಾರ. ನಾವು ಬಂದ್ಕುಡೆ ಶಾಲೆಗೆ ಹೋಗ್ ಬಂದಿದ್ದಾರೆ. ಅವತ್ತು ಬಂದ್ಕುಟೆ ಶಾಲೆ ಏನಿತ್ತು, ಅದೇನ್ ಕಾಂಪೌಂಡ್ ಇತ್ತು, ಕಾಂಪೌಂಡ್ ಒಂದು ಚೇಂಜ್ ಆಗಿದೆ ಬಿಟ್ರೆ ಮಿಕ್ಕಿ ಶಾಲೆ ವಾತಾವರಣ ಪರಿಸ್ಥಿತಿ ಯಾವ್ದು ಬದಲಾವಣೆ ಆಗಿಲ್ಲ. ಇದು ದಯವಿಟ್ಟು ನಮ್ಮೂರಿಗೆ ಗ್ರಾಮಸ್ಥರು ಇದೊಂದು ಪುಣ್ಯ. ಈಗ ನೋಡ್ರಿ, ಈಗ ಹನುಮನಹಳ್ಳಿ ಶಾಲೆ ಇಷ್ಟೊಂದು ಚೆನ್ನಾಗಿದೆ ಅಂದ್ರೆ ಎಲ್ಲ ಗ್ರಾಮಸ್ಥರು ಸಪೋರ್ಟು, ಮಕ್ಕಳು ಸಪೋರ್ಟು, ಪೋಷಕರ ಸಪೋರ್ಟು, ಶಿಕ್ಷಕರ ಸಪೋರ್ಟು, ಎಲ್ಲ ಸಪೋರ್ಟ್ ಇರೋದ್ರಿಂದ ಈ ತರ ಆಗ್ತಾ ಇರೋದು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.